ಸಾರಿಗೆ ನಿಗಮಗಳ ನೌಕರರ ಬೇಡಿಕೆಗಳನ್ನ ಈಡೇರಿಸಿ.
ಸರ್, ನಿಜವಾಗ್ಲು ನಾವು ಈಗ ನೆಕ್ಸ್ಟ್ ಯೂನಿಯನ್ ಮೇಲೆ ನಮ್ಗೆ ಕಳ್ಕೊಬೇಕಾಗ್ತದೆ ನಿಜವಾಗ್ಲು.
ಆಯ್ತು,
ಈ ಆದೇಶವೇ ತಪ್ಪಾಗಿದೆ. ಅದರಿಂದ ದಯಮಾಡಿ ಆ ಆದೇಶವನ್ನ ವಾಪಸ್ ಪಡಿಬೇಕು. ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರಿಗೆ ನಾವೆಲ್ಲ ಗೌರವವನ್ನ ಕೊಡ್ತೀವಿ. ಯಾಕೆಂದ್ರೆ ಅವರ ಮಿತಿ ಒಳಗೆ ಅವರು ಆಗ್ಲೇ ಸ್ಪಷ್ಟವಾಗಿ ಹೇಳಿದ್ದಾರೆ, ನನ್ನ ವ್ಯಾಪ್ತಿ ಒಳಗೆ ನಾನು ಕೆಲಸ ಮಾಡ್ತೀನಿ ಅಂತ. ಅವ್ರ ಬಗ್ಗೆ ನಮ್ದು ಯಾರ್ದು ಆಕ್ರೋಶ ಇಲ್ಲ. ಇಲ್ಲಿ ಯಾರ ಬಗ್ಗೆ ಇದೆ? ಏಕಪಕ್ಷೀಯ ಆದೇಶ ಮಾಡಿರ್ತಕ್ಕಂಥ ಸರ್ಕಾರದ ಆ ನೀತಿಯ ವಿರುದ್ಧ ನಮ್ಮ ಆಕ್ರೋಶ ಇದೆ, ಹೌದಲ್ವಾ? ಆದ್ರಿಂದ ನಾವು ತೀರ್ಮಾನ ಮಾಡೋಣ ಅಂತಕ್ಕಂಥ ವಿಚಾರವನ್ನ ಬಹಳ ಸ್ಪಷ್ಟವಾಗಿ ಹೇಳಿ ಈಗ ಜಂಟಿ ಕ್ರಿಯಾ ಸಮಿತಿ ಸಭೆ ಸೇರುತ್ತೆ, ಮುಂದಿನ ಹೋರಾಟವನ್ನ ನಿರ್ಧಾರ ಮಾಡ್ತೀವಿ ಅಂತ ಹೇಳಿ ನಾನು ತಿಳಿಸ್ಲಿಕ್ಕೆ ಬಯಸ್ತೀನಿ. ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು.
ಮುಂದಿನ ನಿರ್ಧಾರಗಳನ್ನ ಕೈಗೊಳ್ಳುತ್ತೇವೆ ಅಂತ ಹೇಳಿ ಇವತ್ತು ತಾವು ತಮ್ಮಲ್ಲಿ ಕಳಕಳಿಯ ಮನವಿ, ತಾವುಗಳು ಈ ಒಂದು ನಿರ್ಧಾರವನ್ನ ಕೈಬಿಟ್ಟು ಸಚಿವರು, ನಮ್ಮ ಅಧಿಕಾರಿಗಳು ಮತ್ತೆ ನಾಲ್ಕು ಜನ ಎಂ ಡಿಗಳು ಈ ಒಂದು ಸಂಘಟನೆಯ ಮುಖಂಡರ ಜೊತೆ ಮಾತುಕತೆ ಆಡ್ತಾರೆ. ಅದರಂತೆ ನಾವು ಸಹ ಏನ್ ಮುಂದೆ ಮಾಡಬಹುದು ಎನ್ನುವಂತ ನಿರ್ಧಾರವನ್ನ ಅತಿ ಶೀಘ್ರದಲ್ಲೇ ಕೈಗೊಂಡು ನಾವು ಈಗಾಗಲೇ ದಿನಾಂಕವನ್ನ ನಿಗದಿಪಡಿಸೋದಕ್ಕೆ ದಿನಾಂಕವನ್ನ ನಿಗದಿ ಮಾಡೋದಕ್ಕೆ ಕೇಳ್ಕೊಂಡಿದ್ದೀವಿ. ಅದನ್ನು ತಲುಪಿಸ್ತೇವೆ. ಉಳಿದಂತೆ ಈಗ ಏನು ಸರ್ಕಾರ ಆದೇಶದಲ್ಲಿ ಹೇಳಿದೆ, ಮಾತುಕತೆಯನ್ನು ಮಾಡಿ ಸಂಘಟನೆಗಳ ಜೊತೆ ಚರ್ಚಿಸಿ ಈ ಸಂಘಟನೆಯಲ್ಲಿ ಈಗ ಸಂಘಟನೆ ಒಂದ್ ನಿಮಿಷ ಶಾಂತ ಚಿತ್ತದಿಂದ ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಅವರ ಕಮಿಟಿ ರೆಕಮೆಂಡ್ ಮಾಡಿತ್ತು, ಹದಿನಾಲ್ಕು ತಿಂಗಳ ಒಂದು ಅರಿಯರ್ಸ್ ಅನ್ನು ಕೊಡಬೇಕು, ಏಳ್ನೂರ ಹದಿನೆಂಟು ಕೋಟಿಯಷ್ಟು ಅದು ಅರಿಯರ್ಸ್ ಇದೆ, ಅದನ್ನ ಕೊಡೋದಕ್ಕೆ ಒಪ್ಕೊಂಡಿದ್ದ ಆದೇಶ ಆಗಿದೆ. ಅದೇ ರೀತಿ ಈಗ ಉಳಿದಂತ ಒಂದು ವೇತನ ಬಾಕಿಯನ್ನು ಅದೇ ರೀತಿ ನಮ್ಮ ಇಲಾಖೆ ಸಹ ಬಾಗಿಲನ್ನು ತೆರೆದಿದೆ. ನಾವು ಈ ಒಂದು ಚರ್ಚೆಯನ್ನು ಮಾಡ್ತೇವೆ. ಚರ್ಚೆಯನ್ನು ಮಾಡಿ ಮುಂದೆ ಏನು ಈಗ ಸರ್ಕಾರ ಆದೇಶವನ್ನು ಹೊರಡಿಸಿದೆ ಅದನ್ನು ಇಂಪ್ಲಿಮೆಂಟ್ ಮಾಡುವಂಥದ್ದು. ಮತ್ತೆ ಅರಸ್ ಅವರ ಒಂದು ಪಾಯಿಂಟ್ ಅನ್ನು ಹೇಳಿದ್ರು, ರಿಟೈರ್ಡ್ ಎಂಪ್ಲಾಯಿಗಳಿಗೆ ಅನ್ಯಾಯ ಆಗುತ್ತೆ ಅಂತ. ಕೇವಲ ಒಂದು ವರ್ಷದಲ್ಲಿ ಮುನ್ನೂರ ಮೂರ್ ಸಾವಿರದ ಇನ್ನೂರು ಎಂಪ್ಲಾಯೀಸ್ ಇದ್ದಾರೆ, ಅವ್ರಿಗೂ ಅನ್ಯಾಯ ಆಗೋದಕ್ಕೆ ಬಿಡೋದಿಲ್ಲ.
ಅದಕ್ಕೆ ನಮ್ಮ ವಿಜಯ ಭಾಸ್ಕರ್ ಅವರು ಸಾಕ್ಷಿ ಅಂತ ಹೇಳ್ಬೋದು. ಸೊ ಏನು ಆ ನಿರ್ಧಾರವನ್ನ ಕೈಗೊಂಡ್ವಿ, ಯಾಕಂದ್ರೆ ಸರ್ಕಾರನೂ ಸಹ ಬಾರ್ಗೇನ್ ಮಾಡ್ತಾ ಇತ್ತು. ಇದು ಬಾರ್ಗೇನ್ ಅಂತ ಒಂದು ವಿಚಾರ ಅಲ್ಲ, ಯಾಕಂದ್ರೆ ಆರ್ಥಿಕ ಪರಿಸ್ಥಿತಿಯನ್ನ ನೋಡಿಕೊಂಡು ನಾವು ಸಹ ಈ ಒಂದು ಸಮಸ್ಯೆಗಳನ್ನು ಪರಿಹರಿಸಿಕೊಂಡು ಕೆಲಸವನ್ನು ಮಾಡಬೇಕಾಗತ್ತೆ ಅಂತ ಹೇಳಿ ಈ ನಿರ್ಧಾರವನ್ನ ಕೈಗೊಂಡಿದ್ವಿ. ಅದರಲ್ಲಿ ಒಂದು ಪಾರ್ಟ್ ಏನು ನಾವು ಚರ್ಚೆ ಮಾಡಿದ್ವಿ, ಅನಂತ್ ಸುಬ್ರಾಯ್ ಅವರ ಸಮ್ಮುಖದಲ್ಲಿ ಈ ಒಂದು ಹೊಣೆಗಾರಿಕೆ ಆಗಿರುತ್ತೆ. ಡೆಫಿನೆಟ್ ಆಗಿ ನಾವು ನಮ್ಮ ಕರ್ತವ್ಯವನ್ನ ನಿಭಾಯಿಸಬೇಕು, ನಮ್ಮ ಇತಿಮಿತಿಗಳಲ್ಲಿ ನಾವು ಕೆಲಸವನ್ನ ನಿರ್ವಹಿಸಬೇಕಾಗುತ್ತೆ. ಡೆಫಿನೆಟ್ ಆಗಿ ಈ ಒಂದು ವಿಚಾರದಲ್ಲಿ ಮಾನ್ಯ ಮ- ಮುಖ್ಯಮಂತ್ರಿಗಳು, ಮಾನ್ಯ ಸಾರಿಗೆ ಮಂತ್ರಿಗಳು ಮತ್ತೆ ನಾಲ್ಕು ಜನ ಎಂ ಡಿಗಳು ಸೇರಿ ನಾವು ಹಲವಾರು ಸಭೆಗಳನ್ನ ಮುಖಂಡರ ಜೊತೆ ನಡೆಸಿದ್ದೇವೆ, ಹಲವಾರು ಚರ್ಚೆಗಳಾಗಿದ್ದಾವೆ.